ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ, Arpita Creation ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ ಚೇತನವಾದಿ ನೀನು. ಆ ಆ, ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ, ಚೇತನವಾದದಂತೆ ನೀನೇ ನೀನು, ನೂತಳಾದದಂತೆ ನಾನೇ ನಾನು, ನೀ ಬಂದ ಮೇಲೆ ಬಾಕಿ ಮಾತೇನು. ಆ ಆ, ಸಾಲದು ಇಡೀ ದಿನ ಜರೂರಿ ಮಾತಿಗೆ, ಕಾದಿದೆ ಸದಾ ನಮ್ಮ ಅಪಾರ ಪ್ರೀತಿಗೆ. ಓ ಮಾಡಬೇಕಿಲ್ಲ ಹಾಣೆ ಗೀಣೆ, ಸಾಕು ನಿನಗ ಬಂದರೇನೆ ಆಗೋಚರ ಆಗೋಚರ, ನಾ ಕೇಳಬಲ್ಲೆ ನಿನ್ನಿಂಚರ. ಆ ಆ, ಪ್ರೀತಿಯ ನಿರೂಪಣೆ ಇದೀಗ ಮಾಡಿದೆ, ಕಾಯಿಸಿ ಸತಾಯಿಸಿ ಅದಕ್ಕೆ ಕಾಡಿದೆ. ಓ ಸ್ವಪ್ನವ ತಂದ ನೌಕೆ ನೀನು, ಸುಪ್ತವಾದಂತ ತೀರ ನಾನು, ಅನಾಮಿಕಾ ಅನಾಮಿಕಾ ಈ ಆನಕಿಗ ನೀನೇ ನಾಮಿಕಾ. ಆ ಆ. ನೋಡಿ ಸ್ನೇಹಿತರೆ, ಈ ಸಾಂಗ್ಸ್ ಸ್ವಲ್ಪ ನನ್ನ ಧ್ವನಿಯಲ್ಲಿ ಹಾಡಿದ್ದೀನಿ. ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಮತ್ತು ಇದೇ ಥರ ನೆಕ್ಸ್ಟ್ ಒಳ್ಳೆ ಸಾಂಗ್ಸನ್ನು ತಗೊಬರ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.